ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತೆಯನ್ನು ಕಂಡುದು ಎಂಬ 15ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹನುಮಂತನು ಆ ಶಿಂಶುಪ ವೃಕ್ಷದ ಮೇಲೆ ಕುಳಿತು ಸುತ್ತಲೂ ಕಣ್ಣಿಟ್ಟು ಸೀತೆಯನ್ನು ಹುಡುಕುತ್ತಾ ಆ ವನವೆಲ್ಲವನ್ನು ಚೆನ್ನಾಗಿ ನೋಡಿದನು. ಆ ವನದಲ್ಲಿಯಾದರೂ ಒಂದು ಕಡೆಯಲ್ಲಿ ಕಲ್ಪಲತೆಗಳು, ಮತ್ತೊಂದು ಕಡೆಯಲ್ಲಿ ಸಾಮಾನ್ಯ ವೃಕ್ಷಗಳು ಶೋಭಿಸುತ್ತಿರುವವು. ಎಲ್ಲಿ ನೋಡಿದರೂ ದಿವ್ಯ ಗಂಧವುಳ್ಳ ಪುಷ್ಪರಸಗಳು ಸುರಿಯುತ್ತಿರುವವು. ಸುತ್ತಲೂ ವಿಚಿತ್ರಾಲಂಕಾರಗಳಿಂದ ಶೋಭಿತವಾಗಿರುವುದು. ಸಾಕ್ಷಾತ್ ದೇವೇಂದ್ರನ ನಂದನ ವನಕ್ಕೆ ಎಣೆಯಾಗಿರುವುದು. ಎಲ್ಲಿ ನೋಡಿದರೂ ಮೃಗ ಪಕ್ಷಿಗಳು ಉಲ್ಲಾಸದಿಂದ ಸಂಚರಿಸುತ್ತಿರುವವು. ಅಲ್ಲಲ್ಲಿ ಉಪ್ಪರಿಗೆಗಳು ಗೋಪುರಗಳು ನಿಬಿಡವಾಗಿರುವವು. ನಾಲ್ಕು ಕಡೆಗಳಲ್ಲಿಯೂ ಕೋಗಿಲೆಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ಸುವರ್ಣಮಯಗಳಾದ ಪದ್ಮೋತ್ಪಲಗಳಿಂದ ತುಂಬಿದ ಬಾವಿಗಳು ಅದರ ನಾಲ್ಕು ಕಡೆಗಳಲ್ಲಿಯೂ ಕಂಗೊಳಿಸುತ್ತಿರುವವು. ಅಲ್ಲಲ್ಲಿ ಚಿತ್ರ ವಿಚಿತ್ರಗಳಾದ ಆಸನಗಳು, ರತ್ನಗಂಬಳಿಗಳು ಹಾಸಲ್ಪಟ್ಟಿರುವವು. ಅಲ್ಲಲ್ಲಿ ಅಸಂಖ್ಯಾತಗಳಾದ ನೆಲಮಾಳಿಗೆಗಳು ಕಾಣುತ್ತಿರುವವು. ಯಾವಾಗಲೂ ಆ ವನವು ಸಾರ್ವತ್ರಿಕಗಳಾದ ಅಂದರೆ ಎಲ್ಲ ಋತುಗಳಲ್ಲಿಯೂ ಬಿಡುವ ಫಲಪುಷ್ಪಗಳಿಂದ ಮನೋಹರವಾಗಿರುವುದು. ಎಲ್ಲಿ ನೋಡಿದರೂ ಫಲಭರಿತಗಳಾದ ವೃಕ್ಷಗಳೇ ಕಾಣಿಸುವವು. ಅಲ್ಲಲ್ಲಿ ಚೆನ್ನಾಗಿ ಪುಷ್ಪಿಸಿದ ಅಶೋಕ ವೃಕ್ಷಗಳಿಂದ ಆ ವನವೆಲ್ಲವೂ ಸೂರ್ಯೋದಯ ಕಾಂತಿಯಿಂದ ಒಪ್ಪುತ್ತಿದ್ದುದಲ್ಲದೆ ಅದರಿಂದ ಆ ಪ್ರದೇಶವೆಲ್ಲವೂ ಅಗ್ನಿ ಜ್ವಾಲೆಯಲ್ಲಿ ಸಿಕ್ಕಿ ಉರಿಯುವಂತೆಯೂ ಕಾಣುತ್ತಿತ್ತು. ಅಲ್ಲಿನ ಹಕ್ಕಿಗಳ ಹಾರಾಟದ ಸಂಭ್ರಮವೇ ಅಲ್ಲಿನ ಮರಗಳಲ್ಲಿ ಎಲೆಗಳು ಕೊಂಬೆಗಳು ಇಲ್ಲದ ಹಾಗೆ ಮಾಡಿಬಿಡುವವೋ ಎಂಬಂತೆ ಕಾಣುತ್ತಿದ್ದವು. ನೋಡಿದಾಗಲೇ ಮನಸ್ಸಿನ ಸಮಸ್ತ ದುಃಖಗಳನ್ನು ನೀಗಿಸುವಂತೆ ಅಮೂಲಾಗ್ರವಾಗಿ ಪುಷ್ಪಿಸಿದ್ದ ಅಲ್ಲಿನ ಅಶೋಕ ವೃಕ್ಷಗಳು ಹೂಗಳ ಭಾರದಿಂದ ಮರ ಭೂಮಿಯನ್ನು ಮುಟ್ಟುವಂತೆ ಬಾಗಿದ್ದವು. ಅಲ್ಲಲ್ಲಿ ಸುರಹೊನ್ನೆ, ಏಳೆಲೆ ಬಾಳೆ, ಸಂಪಿಗೆ, ಮುತ್ತುಗ ಮುಂತಾದ ಗಿಡಗಳೆಲ್ಲವೂ ಚೆನ್ನಾಗಿ ಉಲ್ಲಾಸದಿಂದ ಬೆಳೆದು ಪುಷ್ಪ ಭಾರದಿಂದ ಶೋಭಿಸುತ್ತಿದ್ದವು. ಪುಷ್ಪಿತಗಳಾದ ಕರ್ಣಿಕಾರಗಳಿಂದಲೂ ಕಿಂಶುಕ ವೃಕ್ಷಗಳಿಂದಲೂ ಆ ವನವು ಜ್ವಲಿಸುವಂತೆ ತೋರುತ್ತಿತ್ತು. ಅಲ್ಲಿನ ಅಶೋಕ ವೃಕ್ಷಗಳಲ್ಲಿ ಬಂಗಾರದ ಬಣ್ಣವುಳ್ಳವು ಕೆಲವು, ಜ್ವಾಲೆಗೆ ಸಮಾನವಾದವು ಕೆಲವು, ನೀಲಾಂಜನ ಪರ್ವತಗಳಿಗೆ ಸಮಾನವಾದವು ಕೆಲವು. ಹೀಗೆ ನಾನಾ ವರ್ಣವುಳ್ಳ ಅಶೋಕ ವೃಕ್ಷಗಳು ಅಲ್ಲಿ ಸಾವಿರಾರು ಸಂಖ್ಯೆಯಿಂದ ಶೋಭಿಸುತ್ತಿದ್ದವು. ಅದು ಅನೇಕ ವೃಕ್ಷ ಸಮೂಹವುಳ್ಳ ನಂದನ ವನವನ್ನು ಮೀರಿರುವಂತೆ ಕಾಣುತ್ತಿತ್ತು. ಮತ್ತು ಅದು ಕುಬೇರನ ಚೈತ್ರ ರಥವೆಂಬ ಉದ್ಯಾನದಂತೆ ಚಿತ್ರವಾಗಿಯೂ ಹೀಗೆಂದು ಊಹಿಸುವುದಕ್ಕೂ ಸಾಧ್ಯವಲ್ಲದ ಸೊಬಗುಳ್ಳದ್ದಾಗಿಯೂ ದಿವ್ಯವಾಗಿಯೂ ಅತಿ ರಮಣೀಯವಾಗಿಯೂ ಪ್ರಕಾಶಿಸುತ್ತಿತ್ತು. ಪುಷ್ಪಗಳೆಂಬ ನಕ್ಷತ್ರದಿಂದ ತುಂಬಿದ ಬೇರೊಂದು ಆಕಾಶವೋ ಎಂಬಂತೆಯೂ, ಪುಷ್ಪ ರೂಪಗಳಾದ ರತ್ನಗಳಿಂದ ತುಂಬಿದ ಐದನೆಯ ಸಾಗರವೋ ಎಂಬಂತೆಯೂ ಒಪ್ಪುತ್ತಿತ್ತು. ಸಮಸ್ತ ಋತುಗಳಲ್ಲಿ ಇರತಕ್ಕ ಪುಷ್ಪಗಳೆಲ್ಲವೂ ಅಲ್ಲಲ್ಲಿ ಕಾಣಿಸುತ್ತಿದ್ದವು. ನಾಲ್ಕು ಕಡೆಗಳಿಂದಲೂ ಮಕರಂದ ಗಂಧವು ಘಮಘಮಿಸಿ ಹೊರಟು ಬರುತ್ತಿತ್ತು. ಪುಷ್ಪ ರಸದ ಸುವಾಸನೆಯಿಂದ ತುಂಬಿದ ಒಂದೊಂದು ಮರದ ಮೇಲೆಯೂ ಪಕ್ಷಿಗಳು ಉಲ್ಲಾಸಗೊಂಡು ಕಿವಿಗಿಂಪಾಗಿ ಕೂಗುತ್ತಿದ್ದವು. ಒಂದೊಂದು ಮರದಡಿಯಲ್ಲಿಯೂ ಮೃಗಗಳು ವಿನೋದದಿಂದ ವಿಹರಿಸುತ್ತಿದ್ದವು. ಆ ಮೃಗ ಪಕ್ಷಿಗಳ ವಿವಿಧ ಧ್ವನಿಗಳೇ ಆ ವನವೆಲ್ಲವನ್ನು ವ್ಯಾಪಿಸುತ್ತಿದ್ದವು. ದಿವ್ಯ ಗಂಧವನ್ನು ಹರಡುತ್ತಿರುವ ಮಂದ ಮಾರುತವು ನಾಲ್ಕು ಕಡೆಗಳಿಂದಲೂ ಬೀಸುತ್ತಿರಲು ಆ ಅಶೋಕವನವು ಬೇರೊಂದು ಗಂಧಮಾದನ ಪರ್ವತವೋ ಎಂಬಂತೆ ತೋರುತ್ತಿತ್ತು. ಹೀಗೆ ಅತಿ ರಮಣೀಯವಾದ ಅಶೋಕವನವನ್ನು ಆ ಆಂಜನೇಯನು ಸುತ್ತಲೂ ಕಣ್ಣಿಟ್ಟು ನೋಡುತ್ತಿರುವಾಗ ಮುಂದೆ ಸ್ವಲ್ಪ ದೂರದಲ್ಲಿ ಚೈತ್ಯಾಲಯದಂತೆ ಮಹೋನ್ನತವಾಗಿಯೂ ವಿಸ್ತಾರವಾಗಿಯೂ ಇರುವ ಒಂದು ಪ್ರಾಸಾದವನ್ನು ಕಂಡನು. ಸುತ್ತಲೂ ಸಾವಿರಾರು ಕಂಬಗಳನ್ನು ನಿಲ್ಲಿಸಿ ಕಟ್ಟಿದ್ದ ಆ ಉಪ್ಪರಿಗೆಯು ಕೈಲಾಸದಂತೆ ಬಿಳುಪಾಗಿ ಶೋಭಿಸುತ್ತಿತ್ತು. ಆ ಮನೆಯ ಮುಂದೆ ಹವಳದ ಸೋಪಾನಗಳು, ಚಿನ್ನದ ಜಗುಲಿಗಳು ಕಾಣುತ್ತಿದ್ದವು ಮತ್ತು ಅದು ಕಾಂತಿಯಿಂದ ಕಣ್ಣುಗಳನ್ನು ಕೋರೈಸುವಂತೆಯೂ ಮಹೋನ್ನತವಾದುದರಿಂದ ಆಕಾಶವನ್ನು ಚುಚ್ಚುವಂತೆಯೂ ಕಾಣಿಸುತ್ತಿತ್ತು. ಇವೆಲ್ಲವನ್ನು ನೋಡುತ್ತಿರುವಾಗಲೇ ಹನುಮಂತನು ಅಲ್ಲಿ ಸರ್ವಾಂಗ ಸುಂದರಿಯಾದ ಒಬ್ಬ ಹೆಂಗಸನ್ನು ಕಂಡನು. ಅವಳಾದರೂ ಕೇವಲ ಮಲಿನ ವಸ್ತ್ರವನ್ನು ಉಟ್ಟಿರುವಳು. ಸುತ್ತಲೂ ರಾಕ್ಷಸ ಸ್ತ್ರೀಯರು ಆವರಿಸಿಕೊಂಡಿರುವರು. ಆಹಾರವಿಲ್ಲದೆ ಬಹಳವಾಗಿ ಕೃಷಿಸಿರುವಳು. ದೈನ್ಯದಿಂದ ಬಾರಿ ಬಾರಿಗೂ ನಿಟ್ಟುಸಿರನ್ನು ಬಿಡುವಳು. ಶುಕ್ಲ ಪಕ್ಷಾರಂಭದಲ್ಲಿ ಕಾಣುವ ಚಂದ್ರ ರೇಖೆಯಂತೆ ಅವಳ ರೂಪವು ಬಹಳವಾಗಿ ಮಾರ್ಪಟ್ಟು ಹೋಗಿದ್ದುದರಿಂದ ಬಹು ಕಷ್ಟಪಟ್ಟು ಅವಳ ಗುರುತನ್ನು ತಿಳಿಯಬೇಕಾಗಿರುವುದು. ಹೊಗೆಯಿಂದ ಮರೆಸಲ್ಪಟ್ಟ ಅಗ್ನಿ ಜ್ವಾಲೆಯಂತೆ ಇರುವಳು. ಅಂತರೀಯೋತ್ತರೀಯಗಳೆಂಬ ವಿಭಾಗಗಳಿಲ್ಲದೆ ಮಾಸಿದ ಒಂದೇ ಪಟ್ಟೆ ಮಡಿಯನ್ನು ಸುತ್ತಿಕೊಂಡಿರುವಳು. ದೇಹದ ಮೇಲೆ ಯಾವುದೊಂದು ಆಭರಣವೂ ಇಲ್ಲದುದರಿಂದ ಕಮಲಗಳಿಲ್ಲದ ತಾವರೆ ಕೊಳದಂತಿರುವಳು. ಪರಪುರುಷನಿಂದ ತನಗೆ ಸಂಭವಿಸಿದ ತಿರಸ್ಕಾರಕ್ಕಾಗಿ ತನಗೆ ತಾನೇ ನಾಚಿಕೊಳ್ಳುತ್ತಿರುವಳು. ದುಃಖದಿಂದ ಬೆಂದು ಬಾಡಿ ಬಹಳ ಶೋಚನೀಯ ಅವಸ್ಥೆಯನ್ನು ಹೊಂದಿ ಅಂಗಾರಕ ಗ್ರಹದಿಂದ ಪೀಡಿತವಾದ ರೋಹಿಣಿಯಂತೆ ಕಾಣುವಳು.
ಅವಳ ಕಣ್ಣುಗಳಲ್ಲಿ ಯಾವಾಗಲೂ ಧಾರೆ ಧಾರೆಯಾಗಿ ನೀರು ಸುರಿಯುತ್ತಿರುವುದು. ಯಾವಾಗಲೂ ದುಃಖದಿಂದ ಚಿಂತಿಸುತ್ತಿರುವಳು. ನಿಮಿಷ ಮಾತ್ರವಾದರೂ ಅವಳ ಮನಸ್ಸಿಗೆ ನೆಮ್ಮದಿಯಿಲ್ಲ. ಎತ್ತ ತಿರುಗಿದರು ತನ್ನ ಮುಂದೆ ತನಗೆ ಬೇಕಾದ ಇಷ್ಟು ಜನವನ್ನು ಕಾಣದೆ ತತ್ತರಿಸುವಳು. ಯಾವಾಗ ನೋಡಿದರೂ ಘೋರ ರಾಕ್ಷಸಿಯರು ಮುಂದೆ ನಿಂತಿರುವರು. ಇದರಿಂದ ಆಕೆಯು ತನ್ನ ಗುಂಪಿನಿಂದ ತಪ್ಪಿ ಬಂದು ನಾಯಿಗಳ ಗುಂಪಿನಲ್ಲಿ ಸಿಕ್ಕಿದ ಜಿಂಕೆಯ ಮರಿಯಂತೆ ಕಾಣುವಳು ಮತ್ತು ಕಾಳಸರ್ಪದಂತೆ ಕಾಂತಿ ವಿಶಿಷ್ಟವಾಗಿ ಜಘನ ಪ್ರದೇಶವನ್ನು ಮುಟ್ಟುವಂತೆ ಉದ್ದವಾಗಿ ಒಂದೇ ಜಡೆಯಾಗಿ ಕಪ್ಪಾಗಿರುವ ತಲೆಗೂದಲುಳ್ಳ ಆಕೆಯು ಮಳೆಗಾಲವು ಕಳೆದ ಮೇಲೆ ಉಲ್ಲಾಸಗೊಂಡ ವನರಾಜಿಯಿಂದ ಶೋಭಿಸುವ ಭೂಮಿಯಂತಿರುವಳು. ಯಾವಾಗಲೂ ಸುಖಾರ್ಹಳಾಗಿ ಎಂದಿಗೂ ವ್ಯಸನವನ್ನು ಕಾಣದವಳಾದರೂ ದುಃಖದಿಂದ ತಪಿಸುತ್ತಿರುವಳು. ಹೀಗೆ ಮಾಸಿದ ರೂಪವುಳ್ಳವಳಾಗಿಯೂ ಕೃಶಳಾಗಿಯೂ ಇದ್ದರೂ ವಿಶಾಲಾಕ್ಷಿಯಾಗಿದ್ದ ಆಕೆಯನ್ನು ಆಂಜನೇಯನು ಚೆನ್ನಾಗಿ ಗಮನಿಸಿ ನೋಡಿ ಮುಂದೆ ಹೇಳುವ ಕೆಲವು ಕಾರಣಗಳಿಂದ ಅವಳೇ ಸೀತೆಯಾಗಿರಬಹುದೆಂದು ನಿಶ್ಚಯಿಸಿಕೊಂಡನು. ಆಗಲೇ ಅವನಿಗೆ ಅತ್ಯಾಹ್ಲಾದ ಉಂಟಾಯಿತು. ಓಹೋ, ಇವಳ ರೂಪವು ಆಗ ಕಾಮರೂಪಿಯಾದ ಆ ರಾಕ್ಷಸನು ಆಕಾಶದಲ್ಲೇ ಎತ್ತಿಕೊಂಡು ಹೋಗುತ್ತಿದ್ದ ಸ್ತ್ರೀ ರೂಪವನ್ನೇ ಹೋಲುತ್ತಿರುವುದು ಎಂದು ಮನಸ್ಸಿನಲ್ಲಿ ಅನುಮಾನಿಸಿಕೊಂಡು ಆಕೆಯನ್ನೇ ಚೆನ್ನಾಗಿ ನೋಡುತ್ತಿದ್ದನು. ಆಕೆಯಾದರೂ ಪೂರ್ಣ ಚಂದ್ರನಂತೆ ಮುಖವುಳ್ಳವಳು, ಅಂದವಾದ ಹುಬ್ಬುಗಳುಳ್ಳವಳು, ದುಂಡಗೆ ಅಂದವಾದ ಸ್ತನಗಳುಳ್ಳವಳು, ತನ್ನ ದೇಹಕಾಂತಿಯಿಂದಲೇ ಸಮಸ್ತ ದಿಕ್ಕುಗಳನ್ನು ಬೆಳಗುವಂತಿರುವಳು. ಮತ್ತು ಆಕೆಯ ಕಪ್ಪಾದ ತಲೆಗೂದಲು, ತೊಂಡೆ ಹಣ್ಣಿನಂತಿರುವ ತುಟಿಯು, ಸಣ್ಣ ನಡುವು, ದಟ್ಟವಾದ ಕಾಲುಗಳು, ತಾವರೆ ಎಸಳಿನಂತಿರುವ ಕಣ್ಣುಗಳು ಅವಳ ಸೌಂದರ್ಯವನ್ನು ಚೆನ್ನಾಗಿ ವ್ಯಕ್ತಪಡಿಸುತ್ತಾ ಆಕೆಯೇ ಮನ್ಮಥ ಪತ್ನಿಯಾದ ರತಿಯೆಂಬ ಭಾವವನ್ನು ಹುಟ್ಟಿಸುತ್ತಿದ್ದವು. ಪೂರ್ಣ ಚಂದ್ರನ ಪ್ರಭೆಯಂತೆ ಸಮಸ್ತ ಜಗತ್ತಿಗೂ ಇಷ್ಟಳಾಗಿ ಸುಕುಮಾರಾಂಗಿಯಾದ ಆಕೆಯು ಕಠಿಣವಾದ ವ್ರತ ನಿಯಮವನ್ನು ಬಿಡದಿರುವ ತಾಪಸಿಯಂತೆ ಬರೀ ನೆಲದಲ್ಲಿ ಕುಳಿತಿರುವಳು. ಕ್ಷಣ ಕ್ಷಣಕ್ಕೂ ನಿಟ್ಟುಸಿರನ್ನು ಬಿಡುವಳು. ಇದ್ದಕ್ಕಿದ್ದ ಹಾಗೆ ಬೆಚ್ಚಿ ಬೀಳುವಳು. ನಾಗಕನ್ನಿಕೆಯಂತೆ ಕಾಂತಿ ವಿಶೇಷದಿಂದ ಶೋಭಿಸುತ್ತಿರುವಳು ಮತ್ತು ಹೊಗೆಯಲ್ಲಿ ಮರೆಸಿದ ಅಗ್ನಿ ಜ್ವಾಲೆಯಂತೆ ವಿಶೇಷ ದುಃಖಾತಿಶಯದಿಂದ ಮಾಸಿದ ದೇಹಕಾಂತಿಯುಳ್ಳ ಆ ಸೀತೆಯು ಸಂದಿಗ್ಧಾರ್ಥವುಳ್ಳ ಸ್ಮೃತಿಯಂತೆಯೂ ಕ್ಷೀಣಿಸಿದ ಸಂಪತ್ತಿನಂತೆಯೂ ನಂಬಿಕೆಯಿಲ್ಲದ ಶ್ರದ್ಧೆಯಂತೆಯೂ ಭಗ್ನವಾದ ಆಶೆಯಂತೆಯೂ ವಿಘ್ನ ಹೊಂದಿದ ಕಾರ್ಯಸಿದ್ಧಿಯಂತೆಯೂ ಕದಲಿದ ಬುದ್ಧಿಯಂತೆಯೂ ಮಿಥ್ಯಾಪವಾದಕ್ಕೊಳಗಾಗಿ ಕಂದಿದ ಕೀರ್ತಿಯಂತೆಯೂ ಕಾಣುತ್ತಿರುವಳು.
ತನ್ನ ಪ್ರಿಯ ಪತಿಯಾದ ರಾಮನ ಅಗಲಿಕೆಯಿಂದ ಎಡಬಿಡದೆ ಕೊರಗುತ್ತಿರುವಳು. ರಾವಣನಲ್ಲಿ ಸೆರೆ ಸಿಕ್ಕಿ ಕೃಶಳಾಗಿರುವಳು. ಜಿಂಕೆಯ ಮರಿಯಂತೆ ಚಂಚಲ ದೃಷ್ಟಿಯುಳ್ಳವಳಾಗಿ ನಾಲ್ಕು ಕಡೆಯನ್ನು ನೋಡುತ್ತಿರುವಳು. ಕಣ್ಣಿನಲ್ಲಿ ಎಡಬಿಡದೆ ನೀರನ್ನು ಸುರಿಸುತ್ತಿರುವಳು. ಕಪ್ಪಗೆ ಬಾಗಿದ ಕಣ್ಣೆವೆಗಳಿಂದ ಕೂಡಿದ ಆಕೆಯ ಮುಖದಲ್ಲಿ ಸ್ವಲ್ಪವಾದರೂ ತಿಳಿವೆಂಬುದೇ ಕಾಣುವುದಿಲ್ಲ. ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿರುವಳು. ಅವಳ ಕೋಮಲ ದೇಹವೆಲ್ಲವೂ ಕೊಳೆಯಿಂದ ಮಾಸಿರುವುದು. ಅವಳ ದುಃಖಕ್ಕೆ ಪಾರವೇ ಇಲ್ಲದಂತಿರುವುದು. ಸರ್ವಾಲಂಕಾರಗಳಿಗೂ ತಕ್ಕವಳಾದರೂ ಪತಿ ವಿಯೋಗ ದುಃಖದಿಂದ ಭೂಷಣಗಳನ್ನೆಲ್ಲ ತ್ಯಜಿಸಿ ಮೇಘಗಳಲ್ಲಿ ಮರೆಯಾದ ಚಂದ್ರ ಕಲೆಯಂತಿರುವಳು. ಇಷ್ಟು ದುಸ್ಥಿತಿಗಳನ್ನೆಲ್ಲ ನೋಡಿದ ಮೇಲೆ ಆಂಜನೇಯನಿಗೆ ಮೊದಲಿದ್ದ ನಿಶ್ಚಯವು ಸಡಿಲಿ ಹೋಯಿತು. ಇವಳು ಸೀತೆಯೋ ಅಲ್ಲವೋ ಎಂಬ ಸಂದೇಹವುಂಟಾಯಿತು. ತಿರುಗಿ ತಿರುಗಿ ಅವಳನ್ನೇ ನೋಡುತ್ತಿದ್ದನು. ಶಾಸ್ತ್ರಜ್ಞಾನದ ಬಲವಿಲ್ಲದೆ ಓದಿದ ವಿದ್ಯೆಯು ಬಿಗಿತಪ್ಪುವಂತೆ ಪತಿವಿರಹ ದುಃಖದಿಂದ ರೂಪುಗೆಟ್ಟಿದ್ದ ಆಕೆಯು ಸೀತೆಯೋ ಅಲ್ಲವೋ ಎಂಬುದನ್ನು ನಿರ್ಣಯಿಸುವುದೇ ಬಹಳ ಕಷ್ಟವಾಯಿತು. ಸಂಸ್ಕಾರವಿಲ್ಲದ ಮಾತು ಅರ್ಥಾಂತರವನ್ನು ಕೊಡುವಂತೆ ಅಂಗ ಸಂಸ್ಕಾರವಾಗಲಿ ಆಭರಣವಾಗಲಿ ಇಲ್ಲದ ಆ ಸೀತೆಯ ರೂಪವು ಇವನಿಗೆ ಸಂದೇಹವನ್ನೇ ಹೆಚ್ಚಿಸುತ್ತಿತ್ತು. ಕೊನೆಗೆ ಆಂಜನೇಯನು ವಿಶಾಲಾಕ್ಷಿಯಾಗಿಯೂ ನಿರ್ದೋಷಿಯಾಗಿಯೂ ಇದ್ದ ಆ ರಾಜಕುಮಾರಿಯನ್ನು ಚೆನ್ನಾಗಿ ಕಣ್ಣಿಟ್ಟು ನೋಡಿ ಬೇರೆ ಕೆಲವು ಕಾರಣಗಳಿಂದ ಅವಳೇ ಸೀತೆಯೆಂದು ಊಹಿಸಿದನು. ತಾನು ಸೀತಾನ್ವೇಷಣಾರ್ಥವಾಗಿ ಹೊರಟಾಗ ಸೀತೆಯ ಮೈಮೇಲೆ ಯಾವ ಯಾವ ಆಭರಣಗಳು ಇರುವವೆಂದು ರಾಮನು ಹೇಳಿದ್ದನು, ಆ ಆಭರಣಗಳೆಲ್ಲವೂ ಆ ಸೀತೆಯು ಕುಳಿತಿದ್ದ ಮರದ ಮೇಲಿನ ಕೊಂಬೆಗೆ ತಗುಲಿಟ್ಟಿರುವುದನ್ನು ನೋಡಿದನು. ಅದರಿಂದ ಅವೆಲ್ಲವನ್ನು ಸೀತೆಯೇ ಜಿಹಾಸೆಯಿಂದ ತೆಗೆದಿಟ್ಟಿರಬಹುದೆಂದು ತೋರಿತು. ಅದರಲ್ಲಿ ಅಂದವಾದ ಕುಂಡಲಗಳನ್ನು, ಕರ್ಣಪುಷ್ಪಗಳನ್ನು, ರತ್ನಪುಷ್ಪಗಳಿಂದಲೂ ಹವಳಗಳಿಂದಲೂ ವಿಚಿತ್ರಗಳಾದ ಹಸ್ತಾಭರಣಗಳನ್ನು ನೋಡಿದನು. ಆ ಆಭರಣಗಳೆಲ್ಲವೂ ಬಹುಕಾಲದಿಂದ ಉಪಯೋಗಿಸಲ್ಪಟ್ಟು ಮಿರುಗಿಲ್ಲದೆ ದೇಹತಾಪದಿಂದ ಕಪ್ಪೇರಿರುವುದನ್ನು, ಆ ಸೀತೆಯ ಕೈಯಲ್ಲಿಯೂ ಆ ಆಭರಣಗಳ ರೇಖೆಯನ್ನೇ ಹೋಲುವ ಗುರುತುಗಳೇ ಕಾಣಬರುವುದನ್ನು ನೋಡಿ ಮನಸ್ಸಿನಲ್ಲಿ ಇವು ರಾಮನು ಹೇಳಿದ ಆಭರಣಗಳೇ ಹೊರತು ಬೇರೆಯಲ್ಲವೆಂದೇ ತೋರುವುದು. ಮತ್ತು ರಾಮನು ಹೇಳಿದ್ದ ಆಭರಣಗಳಲ್ಲಿ ನಮಗೆ ಋಷ್ಯಮೂಕದಲ್ಲಿ ಸಿಕ್ಕಿದ ಆಭರಣ ಒಂದು ಇಲ್ಲಿ ಕಾಣುವುದಿಲ್ಲ. ಮಿಕ್ಕ ಒಡವೆಗಳೆಲ್ಲವೂ ಇಲ್ಲಿ ಇರುವುದರಿಂದ ಇದು ಸೀತೆಯ ಆಭರಣಗಳೇ ಎಂಬುದರಲ್ಲಿ ಸಂದೇಹವಿಲ್ಲ. ಮತ್ತು ಆಗ ಆ ಋಷ್ಯಮೂಕ ಪರ್ವತದ ಮೇಲೆ ಮರದ ಕೊಂಬೆಯಲ್ಲಿ ಸಿಕ್ಕಿಕೊಂಡಿದ್ದ ಹೊಂಬಣ್ಣದ ಪಟ್ಟೆ ಮಡಿಯೊಂದನ್ನು ವಾನರರೆಲ್ಲರೂ ತೆಗೆದು ನೋಡಿದರಲ್ಲವೇ? ಆಗಲೇ ಘಲಘಲನೆ ಆಕಾಶದಿಂದ ಉದುರಿ ಬಿದ್ದ ಮಹಾಭರಣಗಳನ್ನು ನಮ್ಮ ವಾನರರು ತೆಗೆದಿಟ್ಟಿದ್ದರು. ನಮಗೆ ಅಲ್ಲಿ ಸಿಕ್ಕಿದ್ದ ಪಟ್ಟೆ ಮಡಿಯು ಒಂದು ಉತ್ತರೀಯ ಭಾಗವೇ ಆಗಿದ್ದುದರಿಂದ ಇವಳೇ ಆ ತನ್ನ ಉತ್ತರೀಯವನ್ನು ಆಭರಣವನ್ನು ಬಿಸುಟಿರುವುದರಲ್ಲಿ ಸಂದೇಹವಿಲ್ಲ. ಇವಳು ಧರಿಸಿರುವ ಈ ಬಟ್ಟೆಯು ಬಹಳವಾಗಿ ಮಾಸಿದ್ದರು ಬಣ್ಣದಲ್ಲಿಯೂ ಆಕಾರದಲ್ಲಿಯೂ ನಮಗೆ ಅಲ್ಲಿ ಸಿಕ್ಕಿದ ಬಟ್ಟೆಯನ್ನೇ ಹೋಲುತ್ತಿರುವುದು. ಆ ರಾಮನು ಕಣ್ಣಿಗೆ ಮರೆಯಾಗಿದ್ದರೂ ಈಗಲೂ ಅವನ ಮನಸ್ಸಿನಲ್ಲಿ ಸ್ಥಿರವಾಗಿ ನೆಲೆಸಿರುವ ಮಹಾಪತಿವ್ರತೆಯಾದ ಸೀತೆಯೇ ಇವಳೆಂಬುದರಲ್ಲಿ ಸಂದೇಹವಿಲ್ಲ. ಬಂಗಾರದಂತಿರುವ ಇವಳ ಮೈಬಣ್ಣವೇ ಇವಳು ರಾಮನ ಪ್ರಿಯಪತ್ನಿ ಎಂಬುದನ್ನು ಸೂಚಿಸುವುದು. ಆಹ್, ಅಬಲೆಯಾದ ಹೆಂಗಸು ರಾಕ್ಷಸನ ಕೈಗೆ ಸಿಕ್ಕಿಬಿದ್ದು ದಿಕ್ಕಿಲ್ಲದೆ ಗೋಳಿಡುವಳೆಂಬ ಕಾರುಣ್ಯವೊಂದು, ತನ್ನೊಬ್ಬನನ್ನೇ ಮರಹೊಕ್ಕು ಬಂದವಳನ್ನು ತಾನು ಕಾಪಾಡುವುದಕ್ಕಿಲ್ಲದೆ ಹೋಯಿತೆಂಬ ಪಶ್ಚಾತ್ತಾಪವೊಂದು, ಕೈ ಹಿಡಿದ ಹೆಂಡತಿ ಎಂಬ ಅಭಿಮಾನವೊಂದು, ತನಗೆ ಪ್ರಾಣಕ್ಕಿಂತಲೂ ಪ್ರಿಯಳೆಂಬ ಮೋಹವೊಂದು, ಈ ನಾಲ್ಕು ವಿಧದಿಂದಲೂ ಯಾವಳಿಗಾಗಿ ರಾಮನು ಅನವರತವು ಕೊರಗಿ ಸಂಕಟ ಪಡುತ್ತಿರುವನು ಆ ಸೀತೆಯೇ ಇವಳು. ಈ ದೇವಿಯ ರೂಪವು ಅವಯವ ಸೌಷ್ಠವವು ದೇಹಕಾಂತಿಯು ಎಂತಹುದು, ಅದೇ ರೂಪವು ಅದೇ ಅಂಗಸೌಷ್ಠವವು ಅದೇ ದೇಹಕಾಂತಿಯು ರಾಮನಲ್ಲಿಯೂ ಇರುವುದು. ಆ ರಾಮನಲ್ಲಿರುವ ರೂಪ ಲಾವಣ್ಯಾದಿಗಳೇ ಈಕೆಯಲ್ಲಿಯೂ ಇರುವುದು. ಆದುದರಿಂದ ಈಕೆಯು ಆ ರಾಮನ ಪತ್ನಿಯೇ ಆಗಿರಬೇಕು. ಈ ದೇವಿಯ ಮನಸ್ಸು ಆ ರಾಮನಲ್ಲಿಯೂ ಅವನ ಮನಸ್ಸು ಈಕೆಯಲ್ಲಿಯೂ ಸ್ಥಿರವಾಗಿ ನೆಲೆಗೊಂಡಿರುವುದು. ಆದುದರಿಂದಲೇ ಈಕೆಯು ಧರ್ಮಾತ್ಮನಾದ ಆ ರಾಮನು ಪರಸ್ಪರವಾಗಿ ಆಶೋತ್ತರವನ್ನಿಟ್ಟುಕೊಂಡು ಒಂದು ಮುಹೂರ್ತ ಮಾತ್ರವಾದರೂ ಜೀವಿಸಬಲ್ಲರು. ಆ ಆಶೋತ್ತರದಿಂದಲೇ ಈಗಲೂ ಪ್ರಾಣವನ್ನು ಇಟ್ಟುಕೊಂಡಿರುವರು. ಏನಾದರೇನು, ಇಂತಹ ತ್ರಿಲೋಕ ಸುಂದರಿಯಾದ ಪ್ರಿಯಪತ್ನಿಯನ್ನು ಅಗಲಿಯೂ ರಾಮನು ದುಃಖದಿಂದ ಕುಂದದೆ ದೇಹವನ್ನು ಇಟ್ಟುಕೊಂಡಿರುವನಲ್ಲ. ಹೀಗಿರುವುದಕ್ಕೆ ಬೇರೆ ಯಾರಿಂದ ತಾನೇ ಸಾಧ್ಯವು? ರಾಮನಂತೂ ಬಹಳ ದುಷ್ಕರ ಕಾರ್ಯವನ್ನು ಮಾಡುತ್ತಿರುವನು. ಈ ಸೀತೆಯು ಯಾವ ವಿಧದಲ್ಲಿಯೂ ಸ್ವತಂತ್ರಳಲ್ಲದ ಹೆಂಗಸಾದುದರಿಂದ ಎಷ್ಟೇ ಜಿಹಾಸೆಯಿದ್ದರೂ ಇವಳು ದೇಹವನ್ನು ಬಿಡಲಾರಳು. ರಾಮನು ಸರ್ವ ವಿಧದಲ್ಲಿಯೂ ಸ್ವಾತಂತ್ರ್ಯವುಳ್ಳ ಪುರುಷನಾದರೂ ಯಾರಿಗೂ ಮಾಡಲಾಗದ ಈ ಕಾರ್ಯವನ್ನು ಮಾಡುತ್ತಿರುವನು. ಈ ಉತ್ತಮ ಕಾಂತೆಯನ್ನು ಅಗಲಿಯೂ ಆ ರಾಮನು ಮುಹೂರ್ತ ಕಾಲವಾದರೂ ಬದುಕಿರುವುದು ಬಹಳ ಅಸಾಧ್ಯ ಕಾರ್ಯವು ಎಂದು ತನ್ನಲ್ಲಿ ತಾನೇ ಚಿಂತಿಸಿ ಆಶ್ಚರ್ಯ ಪಡುತ್ತಿದ್ದನು. ಹೀಗೆ ವಾಯುಪುತ್ರನಾದ ಹನುಮಂತನು ಸೀತೆಯನ್ನು ಕಂಡು ಸಂತೋಷದಿಂದ ಉಕ್ಕುತ್ತಾ ಮನಸ್ಸಿನಲ್ಲಿ ರಾಮನನ್ನು ಧ್ಯಾನಿಸುತ್ತಾ ಸತೀಮಣಿಯಾದ ಆ ಸೀತೆಯನ್ನು ಕೈಹಿಡಿದ ರಾಮನ ಭಾಗ್ಯವೇ ಭಾಗ್ಯವೆಂದು ತನ್ನಲ್ಲಿ ತಾನೇ ಕೊಂಡಾಡುತ್ತಿದ್ದನು. ಇಲ್ಲಿಗೆ 15ನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.